Praise the Lord. ದೇವರಿಗೆ ಸ್ತೋತ್ರ ಉಂಟಾಗಲಿ. ನಮ್ಮ ರಕ್ಷಕನೂ ಒಡೆಯನೂ ಆಗಿರುವ ಯೇಸು ಕ್ರಿಸ್ತನ ಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು. ಈ ದಿನದ ದೇವರ ವಾಕ್ಯ 2 ಅರಸುಗಳು 6ನೇ ಅಧ್ಯಾಯ 1ನೇ ವಚನ. ಒಂದು ಸಾರಿ ಪ್ರವಾದಿ ಮಂಡಳಿಯವರು ಎಲೀಷನಿಗೆ, ನಾವು ನಿನ್ನ ಜೊತೆಯಲ್ಲಿ ವಾಸಿಸುತ್ತಿರುವ ಈ ಸ್ಥಳವು ಬಲು ಇಕ್ಕಟ್ಟಾಗಿದೆ ಎಂದು ಹೇಳಿದರು. ಇಲ್ಲಿ ಎಲೀಷನು ನಮ್ಮ ಕರ್ತನಾದ ಯೇಸು ಕ್ರಿಸ್ತನಿಗೆ ಸಾದೃಶ್ಯವಾಗಿದ್ದಾರೆ. ಪ್ರವಾದಿ ಮಂಡಳಿಯವರು ಎಲೀಷನೊಡನೆ ಜೀವಿಸಿದ ಹಾಗೆ ನಾವು ಯೇಸುವಿನ ಅನ್ಯೋನ್ಯತೆಯಲ್ಲಿ ಜೀವಿಸುತ್ತಿರಬಹುದು. ಆದರೂ ನಾವು ವಾಸಿಸುತ್ತಿರುವ ಸ್ಥಳವು ನಮಗೆ ಬಹು ಇಕ್ಕಟ್ಟಾಗಿದೆ ಅಥವಾ ಚಿಕ್ಕದಾಗಿದೆ ಎಂದು ಅರಿತಿರುವುದಿಲ್ಲ. ನಾವು ಎಷ್ಟು ಸಂಕುಚಿತ ಮನಸ್ಸುಳ್ಳವರಾಗಿದ್ದೇವೆ. ನಮ್ಮ ಆತ್ಮಿಕ ದೃಷ್ಟಿ ಮತ್ತು ಬಯಕೆಯು ಎಷ್ಟು ಕಡಿಮೆ ಇದೆ ಎನ್ನುವುದನ್ನು ನಾವು ಅರಿತುಕೊಳ್ಳದೆ ಹೋದರೆ ನಾವೆಂದೂ ವಿಶಾಲವಾದ ಆತ್ಮಿಕ ಜೀವಿತವನ್ನು ಬಯಸಲಾರೆವು. ಕರ್ತನಿಗಾಗಿ ಉಪಯೋಗವಾಗಬೇಕಾದರೆ ನಾವು ವಿಶಾಲವಾದ ದೃಷ್ಟಿಯನ್ನು ಮತ್ತು ಧಾರಾಳವಾದ ಹೃದಯವನ್ನು ಹೊಂದಿರಬೇಕು. ಹಿಂದಿನ ಕಾಲದ ಸಂತರು ಸಂತರಾಗಿ ಹುಟ್ಟಲಿಲ್ಲ, ಆದರೆ ದೇವರು ಅವರ ವಿಷಯದಲ್ಲಿ ಮಾಡಿದ ದೊಡ್ಡ ಏರ್ಪಾಟಿನ ಬಗ್ಗೆ ಅವರಿಗೆಲ್ಲ ದರ್ಶನವಿತ್ತು. ಯಾಬೇಚನು ತನ್ನ ಪ್ರಾಂತ್ಯವನ್ನು ವಿಸ್ತರಿಸಬೇಕೆಂದು ಕರ್ತನನ್ನು ಪ್ರಾರ್ಥಿಸಿ ಬೇಡಿಕೊಂಡನು. ಕರ್ತನು ಅವನ ಮೊರೆಯನ್ನು ಲಾಲಿಸಿದನು ಮತ್ತು ಅವನು ತನ್ನ ಅಣ್ಣ ತಮ್ಮಂದಿರಲ್ಲಿ ಘನವಂತನಾದನು ಎಂದು 1 ಪೂರ್ವಕಾಲ ವೃತ್ತಾಂತ 4ನೇ ಅಧ್ಯಾಯ 9-10 ವಚನದಲ್ಲಿ ಓದುತ್ತೇವೆ. ದೇವರು ಈ ದಿನಗಳಲ್ಲಿ ದೇವರ ಮತ್ತು ಮನುಷ್ಯರ ದೃಷ್ಟಿಯಲ್ಲಿ ಘನವಂತರೂ ಆಶೀರ್ವಾದಿಸಲ್ಪಟ್ಟವರೂ ಆದಂಥ ಯಾಬೇಚನು ಗಂಡು ಹೆಣ್ಣು ಮಕ್ಕಳಂತೆ ಜನರನ್ನು ಎಬ್ಬಿಸಬೇಕು. ಇಸ್ರಾಯೇಲರ ಪಾಪವೇನಾಗಿತ್ತೆಂದರೆ ಅವರು ಇಸ್ರಾಯೇಲಿನ ಪರಿಶುದ್ಧನಿಗೆ ಮೇರೆ ಹಾಕಿಸಿದರು. ನಮ್ಮ ಮಿತವುಳ್ಳ ಅಭಿಪ್ರಾಯಗಳು ಮತ್ತು ಗ್ರಹಿಕೆಯು ದೇವರ ಕೈಗಳನ್ನು ತಡೆಹಿಡಿದು ಆತನು ನಮ್ಮಲ್ಲಿ ನಮಗಾಗಿ ಮತ್ತು ನಮ್ಮ ಮೂಲಕ ವಿಶೇಷ ಕಾರ್ಯಗಳನ್ನು ಮಾಡದಂತೆ ಅಡ್ಡಿ ಮಾಡುತ್ತವೆ. ಒಬ್ಬ ದೇವರ ಮನುಷ್ಯನು ದೇವರಿಗಾಗಿ ಶ್ರೇಷ್ಠ ಕಾರ್ಯಗಳನ್ನು ಮಾಡಲು ಪ್ರಯತ್ನಿಸು, ದೇವರಿಂದ ಶ್ರೇಷ್ಠ ಕಾರ್ಯಗಳನ್ನು ಅಪೇಕ್ಷಿಸು ಎಂದು ಹೇಳಿದ್ದಾನೆ. ದರ್ಶನ ಎಲ್ಲಿ ಇಲ್ಲವೋ ಅಲ್ಲಿ ಜನರು ಹಾಳಾಗುತ್ತಾರೆ. ನಮ್ಮ ದರ್ಶನವು ದೇವರ ದರ್ಶನವಾಗಿರಬೇಕು. ನಮ್ಮ ಮಹತ್ವಾಕಾಂಕ್ಷೆಯು ದೇವರ ಮಹತ್ವಾಕಾಂಕ್ಷೆಯಾಗಿರಬೇಕು. ಆಗ ನಮ್ಮ ಆಲೋಚನೆಗಳು ದೇವರ ಆಲೋಚನೆಗಳಾಗುತ್ತವೆ ಮತ್ತು ಅಂತ್ಯದಲ್ಲಿ ನಾವು ಕ್ರಿಸ್ತನ ಜೀವಿತವನ್ನು ಹೊಂದಿಕೊಳ್ಳುತ್ತೇವೆ.